Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅಂಗಡಿಗೆ ಬಂದ ಪೂರ್ಣ ಲಡ್ಡು ಮಾಡುವಲ್ಲಿಯೇ ತೊಡಗಿದ್ದಳು. ಲಕ್ಷ್ಮಜ್ಜಿಗೆ ಸ್ವಲ್ಪ ಹುಷಾರಿಲ್ಲದಂತಾಗಿ ವರುಣ ಬಂದಿರಲಿಲ್ಲ ಅಂಗಡಿಗೆ. ಹಾಗಾಗಿ ಅವಳೊಬ್ಬಳೇ ಲಡ್ಡು ತಯಾರಿಸುತ್ತಿದ್ದಳು. ಕಸರತ್ತು ಮುಗಿಸಿ ಅರ್ಧ ಗಂಟೆ ಮಲಗಿದ್ದ ಭಾರ್ಗವ್ ಎರಡು ಗಂಟೆಯೊಳಗೆ ಬರುವೆ ಎಂದಿದ್ದ ಮಡದಿ ಇನ್ನೂ ಬರಲಿಲ್ಲವಲ್ಲ ಎಂದುಕೊಂಡು ಪೂರ್ಣಳಿಗೆ ಕರೆ ಮಾಡಿದ. ತನ್ನನ್ನು ಪಿಕ್ ಮಾಡಲು ಡ್ರೈವರ್ಗೂ ಕರೆ ಮಾಡಿರಲಿಲ್ಲ ಅವಳಿನ್ನೂ. ಪೂರ್ಣ, ಎಲ್ಲಿದ್ದೀಯಾ? ಡ್ರೈವರ್ಗೂ ಕಾಲ್ ಮಾಡಿಲ್ವಂತಲ್ಲ ಇನ್ನೂ ನೀನು? ಕೇಳಿದ ತುಸು ಕೋಪದಲ್ಲೇ. ಸಾರಿ ಭಾರ್ಗವ್, ಕೆಲಸ ಜಾಸ್ತಿ ಇದೆ, ಬರೋದು ಸ್ವಲ್ಪ ತಡ ಆಗುತ್ತೆ ಎಂದಳು ಬೇಡುವಂತೆ. ಇದಕ್ಕೆ ನಿನಗೆ ಹೇಳೋದು ನಾನು ಹೋಗಬೇಡ ಅಂತ, ಹೇಳಿದ ಮಾತು ಕೇಳೋದಿಲ್ಲ ನೀನು ಎಂದ ಒರಟಾಗಿ. ಸ್ವಲ್ಪ ಹೊತ್ತಷ್ಟೇ, ಅಜ್ಜಿಗೆ ಹುಷಾರಿಲ್ವಂತೆ, ಅಮ್ಮ ಬಂದಿಲ್ಲ, ಅದಕ್ಕೆ ಕೆಲಸ ಜಾಸ್ತಿ ಆಗಿದೆ ಎಂದು ಅವನನ್ನು ಸಮಾಧಾನಿಸಲು ನೋಡಿದಾಗ ಭಾರ್ಗವ್ ಮಾತನಾಡದೆ ಕಾಲ್ ಕಟ್ ಮಾಡಿದ. ಪೂರ್ಣ ತನ್ನ ಕೆಲಸ ಮುಂದುವರಿಸಿದಳು. ಅಮ್ಮ, ಇವಳು ಹೀಗೆ ಮಾಡ್ತಾಳೆ ಅಂತಾನೆ ನಾನು ಅವಳಿಗೆ ಹೋಗೋದು ಬೇಡ ಅನ್ನೋದು. ನೋಡಿ ಈಗ ಒಬ್ಬಳೇ ಎಲ್ಲನೂ ಮಾಡ್ತಾ ಕೂತ್ಕೊಂಡಿದ್ದಾಳೆ ಎಂದ ಶರಾವತಿಯವರ ಬಳಿ ಬಂದು ಅವಳು ಹೇಳಿದ್ದನ್ನೆಲ್ಲ ಹೇಳಿ. ಆ ಹುಡುಗಿ ತನ್ನ ಆರೋಗ್ಯದ ಕಾಳಜಿನೇ ಮಾಡೋದಿಲ್ಲ ಎಂದರು ಶರಾವತಿ. ನಾನೇ ಅವಳನ್ನು ಕರ್ಕೊಂಡು ಬರ್ತೀನಿ ಇರಿ ಎಂದ ಭಾರ್ಗವ್ ಕಾರ್ ಕೀ ಹಿಡಿದು ನಡೆದ. ಒಂದಿಷ್ಟು ಬೂಂದಿ ಮಾಡಿ ಅದಕ್ಕೆ ಬೇಕಾದಷ್ಟು ಪಾಕ ಮಾಡಿ ಒಬ್ಬಳೇ ಲಡ್ಡು ಮಾಡುತ್ತಾ ಕುಳಿತಿದ್ದಳು ಪೂರ್ಣ ಅಂಗಡಿಯಲ್ಲಿ. ಅರ್ಧ ಲಡ್ಡು ಕಟ್ಟಿದವಳಿಗೆ ಆಗಲೇ ಸಾಕಾಗಿತ್ತು. ಆದರೆ ಅರ್ಧಕ್ಕೆ ಬಿಡುವಂತಿಲ್ಲವಲ್ಲ. ಬೇಗ ಬೇಗ ಕಟ್ಟುತ್ತಿದ್ದವಳನ್ನು ಅಂಗಡಿಯ ಒಳಬಂದು ನೋಡಿದ ಭಾರ್ಗವ್. ಅವಳು ಪಡುವ ಕಷ್ಟ ನೋಡಿ ಸಿಟ್ಟು ಬಂದಿತು. ಈ ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮನ ಹೆಂಡತಿ ನೀನು, ಯಾಕೆ ಬೇಕು ನಿನಗೀ ಕಷ್ಟ ಎಂದ ಅವಳ ಸನಿಹ ಬಂದು. ತಲೆ ಎತ್ತಿ ಅವನನ್ನು ನೋಡಿದ ಪೂರ್ಣ, ನೀವ್ಯಾಕೆ ಬರೋದಕ್ಕೆ ಹೋದ್ರಿ, ಸ್ವಲ್ಪ ಹೊತ್ತಿಗೆ ನಾನೇ ಬರ್ತಿದ್ದೆ ಎಂದಳು ಕೈಗಳ ಕೆಲಸ ಬಿಡದೆ. ಮೆತ್ತಗೆ ಮಾತಾಡಿ, ನನಗೆ ಕೋಪ ತರಿಸ್ಬೇಡ ಪೂರ್ಣ ಎಂದವ ಅಲ್ಲೇ ಇದ್ದ ಚಿಕ್ಕ ಚೇರ್ ಎಳೆದು ಅವಳ ಮುಂದೆ ಕುಳಿತ. ನನಗಾದರೂ ಏನು ಗೊತ್ತಿತ್ತು ಭಾರ್ಗವ್ ಹೀಗಾಗುತ್ತೆ ಅಂತ ಎಂದವಳ ಬತ್ತಿದ ಮೊಗ ನೋಡಿ ಬೇಸರಗೊಂಡ. ಊಟನೂ ಮಾಡಿಲ್ಲ ಅಲ್ವಾ ನೀನು ಎಂದು ಕೇಳಿದಾಗ ಅವನನ್ನೇ ನೋಡಿದಳು ಇಲ್ಲವೆಂಬಂತೆ ಮುಖ ಸಣ್ಣದು ಮಾಡುತ್ತಾ.
ಊರನ್ನೇ ಸಂಭಾಳಿಸೋ ನನಗೆ ನಿನ್ನನ್ನ ಸಂಭಾಳಿಸೋದು ಕಷ್ಟ ನೋಡು ಎನ್ನುತ್ತ ತಾನೂ ಅಲ್ಲೇ ಇದ್ದ ಪ್ಲಾಸ್ಟಿಕ್ ಗ್ಲೌಸ್ ಹಾಕಿಕೊಂಡು ಲಡ್ಡು ಮಾಡಲು ಕುಳಿತ. ಅವಳಿಗೆ ಈಗ ಉತ್ಸಾಹ ಮೂಡಿತು ಮತ್ತೆ. ಇಬ್ಬರೂ ಮಾತನಾಡುತ್ತ ಲಡ್ಡು ಕಟ್ಟಿ ಮುಗಿಸಿದರು ಬೇಗ ಬೇಗ. ಪೂರ್ಣ ಎಲ್ಲ ಸ್ವಚ್ಛ ಮಾಡುವ ಹೊತ್ತಿಗೆ ನಾಲ್ಕು ಗಂಟೆಯ ಸನಿಹವಿತ್ತು ಸಮಯ. ರೆಸ್ಟ್ ಮಾಡು ಅಂತ ಹೇಳಿದ್ರೆ ಕೇಳೋದಿಲ್ಲ ನೀನು, ನನಗೂ ಕೆಲಸ ಮಾಡಿಸ್ತೀಯ ಎಂದ ಭಾರ್ಗವ್ ಅವಳನ್ನು ಗದರಿದ ಮತ್ತೆ. ಸಾರಿ ದೊರೆ ಎನ್ನುತ್ತ ಮಾಡಿಟ್ಟಿದ್ದ ಲಡ್ಡು ತಟ್ಟೆಯಿಂದ ಒಂದು ಲಡ್ಡು ತೆಗೆದುಕೊಂಡು ಅವನ ಬಾಯಿಗಿಟ್ಟಳು ಪ್ರೀತಿಯಿಂದ. ಲಡ್ಡು ಕೊಟ್ಟು ನೈಸ್ ಮಾಡ್ಬೇಡ, ಹೊಟ್ಟೆ ಹಸೀತಿದೆ ಬಾ ಎನ್ನುತ್ತ ಲಡ್ಡು ಇಷ್ಟಪಟ್ಟು ತಿಂದನವ. ಸರಿ ಬನ್ನಿ ಎಂದ ಪೂರ್ಣ ಸಂಜುವಿಗೆ ಹೇಳಿ ಕಾರ್ ಹತ್ತಿದಳು. ಭಾರ್ಗವ್ ಅವಳ ಅಂಗಡಿಯಿಂದ ಕಾರ್ ತಿರುಗಿಸಿ ಮೊದಲು ಅಲ್ಲಿಯೇ ಹತ್ತಿರದ ಹೋಟೆಲಿಗೆ ನಡೆದ. ಇಬ್ಬರಿಗೂ ಹೊಟ್ಟೆ ಹಸಿದಿತ್ತಲ್ಲ, ಅಲ್ಲಿಯೇ ತಿಂಡಿ ತಿಂದು ಹೊಟ್ಟೆ ತುಂಬಿಸಿಕೊಂಡರು. ನಂತರ ಭಾರ್ಗವ್ ಮನೆಗೆ ಹೋಗದೆ ಪೂರ್ಣಳ ತವರು ಮನೆಗೆ ನಡೆದ. ಲಕ್ಷ್ಮಜ್ಜಿಗೆ ಹುಷಾರಿಲ್ಲವೆಂದು ತಿಳಿದಿತ್ತಲ್ಲ, ಅವರನ್ನು ಮಾತನಾಡಿಸಿಕೊಂಡು ಸಂಜೆಯ ಹೊತ್ತಿಗೆ ಇಬ್ಬರೂ ಮನೆಗೆ ಮರಳಿದರು. ರಾತ್ರಿ ಊಟ ಮಾಡಿದ ಪೂರ್ಣ ಬೇಗನೆ ಕೋಣೆಗೆ ನಡೆದು ಹಾಸಿಗೆಗೆ ಉರುಳಿದಳು. ಅವಳನ್ನು ಕಂಡ ಭಾರ್ಗವ್, ಯಾಕೆ ಶುಗರ್ಲೆಸ್ ಇಷ್ಟು ಬೇಗ ಮಲಗ್ತಿದೀಯ ಇವತ್ತು ಕೇಳುತ್ತ ಅವಳ ಪಕ್ಕದಲ್ಲಿ ಉರುಳಿದ. ಯಾಕೋ ತುಂಬ ನಿದ್ದೆ ಬರ್ತಿದೆ, ಕೆಲಸನೂ ಜಾಸ್ತಿ ಆಗಿತ್ತಲ್ವಾ ಎನ್ನುತ್ತ ಅವನೆದೆಗೆ ತಲೆ ಇಟ್ಟು ಅಪ್ಪಿದಳು ಅವನನ್ನು ಮಗುವಂತೆ. ಕೆಲಸ ಜಾಸ್ತಿ ಮಾಡ್ಬೇಡ ಅಂದ್ರೆ ಕೇಳೋದಿಲ್ಲ, ಈಗ ಸುಸ್ತು ಅಂತಿದೀಯ ಎಂದವ ಅವಳ ತೋಳು ಬಳಸಿದ. ಅಬ್ಬಾ, ಇವತ್ತು ಪೂರ್ತಿ ದಿನ ಬೈಯೋದ್ರಲ್ಲೇ ಇದೀರ ನೀವು ನನಗೆ ಎಂದಳು ಅವನನ್ನು ನೋಡದೆ ಕಣ್ತೆರೆಯದೆ. ಮತ್ತೆ ಮುದ್ದು ಮಾಡೋ ಟೈಮಲ್ಲಿ ನಿದ್ದೆ ಅಂತಿದೀಯಲ್ಲ ಛೇಡಿಸಿದ. ಅವನೆದೆಗೆ ಚಿವುಟಿದಳು ತಕ್ಷಣ. ಅಮ್ಮಾ ಎಂದವ ಅವಳ ಕೈ ಬಿಗಿ ಹಿಡಿದ. ಮೈಸೂರಿನ ಕಿಂಗ್ ಆಗಿ ಎಲ್ರ ಕಷ್ಟ ಬಗೆಹರಿಸೋ ನಿಮಗೆ ನನ್ನ ಕಷ್ಟ ಅರ್ಥ ಆಗೋದಿಲ್ವಾ? ಅಂಗಡಿ ನನ್ನ ಅಪ್ಪನ ಕನಸು ಭಾರ್ಗವ್. ಅದನ್ನ ದೊಡ್ಡದಾಗಿ ಬೆಳೆಸಬೇಕು ಅನ್ನೋದೇ ನನ್ನ ಆಸೆ ಎಂದಳು. ಹ್ಞೂ, ಅದ್ರ ಬಗ್ಗೆ ಯೋಚನೆ ಬಿಟ್ಟು ಈಗ ಮಲಗು ಎಂದವ ಅವಳ ತಲೆ ಸವರುತ್ತಾ ತಾನು ಯೋಚಿಸಲು ಶುರು ಮಾಡಿದ. ಅವನೆದೆಯ ಗೂಡಲ್ಲಿ ಅವಳು ನಿದ್ದೆಗೆ ಜಾರಿದಾಗ ಅವಳ ಸಮಸ್ಯೆಗೆ ಪರಿಹಾರ ಹುಡುಕಿದ್ದನವ. ಬೆಳಗ್ಗೆ ಎಲ್ಲರೂ ಒಟ್ಟಿಗೆ ಕುಳಿತು ತಿಂಡಿ ತಿನ್ನುತ್ತಿದ್ದರು. ಆಫೀಸಿಗೆ ಹೋಗುವವರು ಹೋಗಲು ತಯಾರಾಗಿದ್ದರು. ಅದೇ ಸಮಯಕ್ಕೆ ರಿಂಗಾದ ತನ್ನ ಫೋನ್ ರಿಸೀವ್ ಮಾಡಿದ ಭಾರ್ಗವ್, ನೀವು ನಾನು ಹೇಳೋ ಅಡ್ರೆಸ್ಗೆ ಬನ್ನಿ ಎಂದು ಪೂರ್ಣಳ ಅಂಗಡಿಯ ಅಡ್ರೆಸ್ ಹೇಳಿ ಮಹೇಶ್ವರಿ ಸ್ವೀಟ್ಸ್ ಅಂತ ಇದೆ ಎಂದ. ತನ್ನ ಅಂಗಡಿಯ ಅಡ್ರೆಸ್ ಹೇಳುತ್ತಿರುವನಲ್ಲ, ಏನು ಮಾಡುತ್ತಿರುವನೆಂದು ಪೂರ್ಣಳಿಗೆ ಅರ್ಥವಾಗದೆ ಅವನನ್ನೇ ನೋಡಿದಳು. ಅವ ಮಾತು ಮುಗಿಸಿದ ನಂತರ, ನನ್ನ ಅಂಗಡಿ ಅಡ್ರೆಸ್ ಹೇಳ್ತಿದ್ದೀರಲ್ಲ, ಯಾರು ಬರ್ತಿದ್ದಾರೆ, ಏನು ವಿಷಯ ಕೇಳಿದಳು ಪಿಳಿಪಿಳಿ ಕಣ್ಣು ಮಿಟುಕಿಸಿ ಅವನನ್ನೇ ನೋಡುತ್ತಾ. ಅವ ಅವಳಿಗೆ ಉತ್ತರಿಸದೆ ಜ್ಯೂಸ್ ಕುಡಿಯುತ್ತಾ ಕುಳಿತ.
ಭಾರ್ಗವ್, ನಿಮಗೇ ಕೇಳ್ತಿರೋದು ನಾನು ಎಂದಳು ಗೊಂದಲದಲ್ಲಿ. ನೀನು ಅಂಗಡಿಗೆ ಹೋಗಬೇಡ ಅಂತ ಹೇಳಿದ್ರೂ ಹೋಗ್ತೀನಿ ಅಂತಿದೀಯಲ್ಲ, ಅದಕ್ಕೆ ಆ ಅಂಗಡಿನ ಮುಚ್ಚಿಸ್ತಿದ್ದೀನಿ ಎಂದ ಅವಳತ್ತ ನೋಡದೆ. ಆಘಾತ ಅವಳಿಗೆ. ಏನು? ನನ್ನ ಅಂಗಡಿನ ಮುಚ್ಚಿಸ್ತಿದ್ದೀರಾ? ಇದೇನು ಮಾತಾಡ್ತಿದ್ದೀರಾ ಭಾರ್ಗವ್ ನೀವು? ಇಲ್ಲ, ನಾನು ನನ್ನ ಅಂಗಡಿ ಮುಚ್ಚೋದಕ್ಕೆ ಬಿಡೋದಿಲ್ಲ ಎಂದಳು ತಿಂಡಿ ತಿನ್ನುವುದು ಬಿಟ್ಟು. ನಿನ್ನ ನಿರ್ಧಾರ ಯಾರು ಕೇಳಿದ್ದಾರೆ ಇಲ್ಲಿ? ನಾನು ಹೇಳ್ದಾಗೆ ಆಗೋದು ಎಂದ ಅಲಕ್ಷ್ಯ ತೋರುತ್ತಾ. ಹೆದರಿದ ಪೂರ್ಣ, ಅತ್ತೆ ಏನು ಹೇಳ್ತಿದ್ದಾರೆ ನೋಡಿ ಇವರು, ನನ್ನ ಅಂಗಡಿನ ಮುಚ್ಚಿಸ್ತಾರಂತೆ ಎಂದಳು ಶರಾವತಿಯವರನ್ನು ನೋಡುತ್ತಾ. ಅವನ ನಿರ್ಧಾರ ಸರಿಯಾಗಿದೆ ಪೂರ್ಣ ಎಂದ ಶರಾವತಿಯವರಿಗೆ ಭಾರ್ಗವ್ ಏನೋ ಮಾಡಲು ಹೊರಟಿದ್ದಾನೆಂದು ತಿಳಿದಾಗಿತ್ತು. ಆದರೂ ಅವನ ಜೊತೆ ಸೇರಿ ಅವಳನ್ನು ಕಾಡುತ್ತಿದ್ದರು. ಅತ್ತೆ, ಅವರು ನನ್ನ ಅಂಗಡಿನ ಮುಚ್ಚಿಸ್ತೀನಿ ಅಂತಿದ್ದಾರೆ ಭಯದಲ್ಲಿ ಮತ್ತೆ ಎಂದಿತು ಹುಡುಗಿ ಮೇಲೆದ್ದು. ಶರಾವತಿಯವರು ಹೀಗೆನ್ನುವರೆಂದು ಅಂದುಕೊಂಡಿರಲಿಲ್ಲ ಅವಳು. ಯೋಚನೆ ಮಾಡಬೇಡ ಪೂರ್ಣ, ಭಾರ್ಗವ್ ಮಾಡ್ತಿರೋದೆಲ್ಲ ನಿನ್ನ ಒಳ್ಳೆಯದಕ್ಕೆ, ನೀನು ಅವನ ಜೊತೆ ಹೋಗ್ಬಾ ಎಂದರು. ಅಳು ಉಕ್ಕಿತ್ತು ಪೂರ್ಣಳಿಗೆ. ನನ್ನ ಅಂಗಡಿನ ಮುಚ್ಚಿಸೋದಕ್ಕೆ ನಾನು ಬಿಡೋದಿಲ್ಲ ಎಂದವಳೇ ಅಲ್ಲಿಂದ ನಡೆಯಲು ಹೆಜ್ಜೆ ಇಟ್ಟಳು. ಎಲ್ಲಿಗೆ ಹೋಗ್ತಿದ್ಯಾ? ಈಗ ನೀನು ನನ್ನ ಜೊತೆ ಬರಬೇಕು ಎಂದ ಭಾರ್ಗವ್. ಬರ್ತೀನಿ ನಿಮ್ಮ ಜೊತೆನೇ, ಆದರೆ ನನ್ನ ಅಂಗಡಿ ಮುಚ್ಚಿಸೋದಕ್ಕೆ ಮಾತ್ರ ನಾನು ಬಿಡೋದಿಲ್ಲ ಅಳುತ್ತಾ ಎಂದವಳು ಹೊರನಡೆದಳು. ಭಾರ್ಗವ್, ನೀನು ಅವಳನ್ನು ಅಳಿಸ್ತಿದ್ಯಾ ಕಣೋ ಎಂದರು ಶರಾವತಿ ಮೇಲೆದ್ದವನನ್ನು ನೋಡುತ್ತಾ. ಹೌದು ಅಣ್ಣ, ಪಾಪ ಪೂರ್ಣ, ಅವರಿಗೆ ಅಂಗಡಿ ಅಂದರೆ ಜೀವ ಎಂದ ಆಯುಷ್. Don't worry, ಅಲ್ಲಿಗೆ ಹೋಗೋವರೆಗೂ ಅಷ್ಟೇ ಎಂದ ಭಾರ್ಗವ್ ಆಗಲೇ ಶರಾವತಿ ಮತ್ತು ಆಯುಷ್ ಜೊತೆ ತಾನು ತೆಗೆದುಕೊಂಡಿರುವ ನಿರ್ಧಾರದ ಬಗ್ಗೆ ಮಾತನಾಡಿದ್ದ. ಹೋಗು, ಮೊದಲು ಅವಳನ್ನು ಸಮಾಧಾನ ಮಾಡು ಎಂದರು ಪದ್ಮಜ್ಜಿ. ಓಕೆ, ನಾನು ಬರ್ತೀನಿ ಎಂದ ಭಾರ್ಗವ್ ನಿಲ್ಲದೆ ಹೊರನಡೆದ. ಪೂರ್ಣ ಅಳುತ್ತಾ ಕಾರ್ ಹತ್ತಿ ಕುಳಿತಿದ್ದಳು ಆಗಲೇ. ಅಂಗಡಿಯಿಂದಲೇ ಅವಳ ತವರು ಮನೆಯ ಜೀವನ ಸಾಗುವುದು. ಅಂಥದ್ದರಲ್ಲಿ ಅದೇ ಅಂಗಡಿಯನ್ನು ಮುಚ್ಚುವೆ ಎನ್ನುತ್ತಿರುವನಲ್ಲ ಭಾರ್ಗವ್, ನಂಬಲಾಗಲಿಲ್ಲ ಅವಳಿಗೆ. ಭಾರ್ಗವ್ ಕಾರ್ ಹತ್ತಿ ಪಕ್ಕದಲ್ಲಿ ಕುಳಿತಾಗ, ನಿಜ ಹೇಳಿ ಭಾರ್ಗವ್, ನೀವು ಅಂಗಡಿ ಯಾಕೆ ಮುಚ್ಚಿಸ್ತಿದ್ದೀರಾ? ನೀವು ಆ ಥರ ಎಲ್ಲ ಮಾಡೋದಿಲ್ಲ ಮತ್ತೆ ಕೇಳಿದಳು ಅವ ತನ್ನನ್ನು ಕಾಡುತ್ತಿರುವನೆಂಬ ಅನುಮಾನ ತೋರುತ್ತಾ. ಇಲ್ಲ ಪೂರ್ಣ, ನಾನು ನಿಜಾನೇ ಹೇಳ್ತಿದ್ದೀನಿ, ಈಗ ನಿನಗೆ ಗೊತ್ತಾಗುತ್ತೆ ಬಾ ಎಂದವ ಕಾರ್ ತಿರುಗಿಸಿ ಮನೆಯ ಗೇಟ್ ದಾಟಿದ. ದಾರಿಯುದ್ದಕ್ಕೂ ಪೂರ್ಣ ಒಂದು ಮಾತು ಮಾತನಾಡದೆ ಸುಮ್ಮನೆ ಕುಳಿತಳು. ಅವಳ ಕೆನ್ನೆಯ ಮೇಲೆ ಆಗಾಗ ನೀರಿಳಿದರೂ ಭಾರ್ಗವ್ ಕೂಡ ಸುಮ್ಮನಿದ್ದ. ಸ್ವಲ್ಪ ಹೊತ್ತಿಗೆ ಅವಳು ನಂಬಲಾಗದಂತಹ ಸುದ್ದಿ ಕೊಡುವವನಿದ್ದ ಅವ. ಅವಳ ಆ ಖುಷಿ ಹಾಳು ಮಾಡಬಾರದೆಂದು ಈ ದುಃಖವನ್ನು ತಾನು ಸಹಿಸಿಕೊಂಡ.
ಅಂಗಡಿ ಹತ್ತಿರ ಬಂದಂತೆ ಭಾರ್ಗವ್, ಯಾಕೆ ಈ ಥರ ಯೋಚನೆ ಮಾಡಿದ್ದೀರಾ ನೀವು? ಪ್ಲೀಸ್ ಆ ಥರ ಮಾಡಬೇಡಿ ಎಂದಿತು ಹುಡುಗಿ ಬೇಡುವಂತೆ ಅವನನ್ನು ನೋಡುತ್ತಾ. ಸಾರಿ ಪೂರ್ಣ, ನನ್ನ ಹೆಂಡತಿಯ ಆರೋಗ್ಯ ನನಗೆ ಮುಖ್ಯ ಎಂದವ ಕಾರನ್ನು ಅಂಗಡಿಯ ಮುಂದೆ ನಿಲ್ಲಿಸಿದ. ಆಗಲೇ ಅಂಗಡಿಯ ಮುಂದೆ ನಾಲ್ಕೈದು ಜನ ನಿಂತಿದ್ದರು. ಕೆಳಗಿಳಿದ ಭಾರ್ಗವ್ ನಿಂತಿದ್ದವರಲ್ಲಿ ಒಬ್ಬನ ಕೈಕುಲುಕಿ ಮಾತಿಗಿಳಿದ. ಇದೇ ಅಂಗಡಿಯನ್ನೇ ನೀವು ಬೀಳಿಸಿ ಮತ್ತೆ ಕಟ್ಟಿಕೊಡಬೇಕು ಎಂದ ಭಾರ್ಗವ್ ಪೂರ್ಣಳ ಅಂಗಡಿ ತೋರಿಸಿದ ಬಂದಿದ್ದ ಇಂಜಿನಿಯರ್ಗೆ. ಪೂರ್ಣಳಿಗೆ ಏನೊಂದೂ ಅರ್ಥವಾಗಲಿಲ್ಲ ಅವನ ಮಾತು ಕೇಳಿ. ನೋಡುತ್ತಾ ನಿಂತಳಷ್ಟೇ. ಓಕೆ ಸರ್, ಒಂದ್ಸರಿ ನೋಡೋಣ ಎಂದ ಇಂಜಿನಿಯರ್ ಅಂಗಡಿಯ ಒಳನಡೆದು ಎಲ್ಲವನ್ನೂ ಒಮ್ಮೆ ನೋಡಿ ಹೊರಬಂದ. ಭಾರ್ಗವ್ ಅವನ ಜೊತೆಗಿದ್ದರೆ ಪೂರ್ಣ ಅವನ ಹಿಂದಿದ್ದಳು. ಸರ್, ಎಲ್ಲಾನೂ ಓಕೆ, ಮೂರು ತಿಂಗಳು ಟೈಮ್ ಕೊಡಿ, ಅಷ್ಟರಲ್ಲಿ ನಿಮಗೆ ಹೊಸ ಅಂಗಡಿನ ರೆಡಿ ಮಾಡಿಕೊಡ್ತೀನಿ ಎಂದ ಇಂಜಿನಿಯರ್. ಓಕೆ, ಇದ್ರ ಬಗ್ಗೆ ನೀವು ಪೇಪರ್ಸ್ ರೆಡಿ ಮಾಡಿ, ಕಂಟಿ ಎಲ್ಲಾನು ನೋಡ್ಕೋತಾನೆ ಎಂದು ಅವರ ಕೈ ಕುಲುಕಿದ. ಅವರು ಒಪ್ಪಿ ಅಲ್ಲಿಂದ ಹೊರಟು ಹೋದರು. ಭಾರ್ಗವ್, ಏನು ಮಾಡ್ತಿದ್ದೀರಾ ನೀವು? ಕೇಳಿದಳು ಪೂರ್ಣ ಸಮಾಧಾನದಿಂದ ಈಗ. ಅವಳ ಆತಂಕವೂ ಚೂರು ಕಡಿಮೆಯಾಗಿತ್ತು. ಬಾ ಒಳಗಡೆ ಕೂತ್ಕೊಂಡು ಮಾತಾಡೋಣ ಎಂದ ಭಾರ್ಗವ್ ಅವಳ ಕೈ ಹಿಡಿದು ಅಂಗಡಿಯ ಒಳಗೆ ನಡೆದು ಕುಳಿತ. ತಟ್ಟೆಯಲ್ಲಿದ್ದ ಲಡ್ಡು ಎಷ್ಟೋ ಹೊತ್ತಿನಿಂದ ಅವನನ್ನು ಕರೆಯುತ್ತಿತ್ತೇನೋ ಮೊದಲು ಲಡ್ಡು ತೆಗೆದುಕೊಂಡು ಬಾಯಿಗಿಟ್ಟ. ಹೇಳಿ ಭಾರ್ಗವ್, ಏನು ಯೋಚನೆ ಮಾಡಿದ್ದೀರಾ ನೀವು? ಕೇಳಿದಳು ಪೂರ್ಣ ಅವಸರಿಸಿ. ಪುಟ್ಟದಾಗಿರೋ ನಿನ್ನ ಈ ಅಂಗಡಿನ ನಿನ್ನ ತಂದೆ ಆಸೆಯಂತೆ ದೊಡ್ಡದಾಗಿ ಕಟ್ಟಿಸ್ತಿದ್ದೀನಿ ಎಂದ. ನೀವು ಕಟ್ಟಿಸ್ತೀರಾ? ಅಚ್ಚರಿ ತೋರಿದವಳು ಬೇಡ ಬೇಡ, ಸರಿ ಕಾಣೋದಿಲ್ಲ ಇದು ಎಂದಳು. ಯಾಕೆ ಸರಿ ಕಾಣೋದಿಲ್ಲ? ನನ್ನ ಮಾವನ ಅಂಗಡಿ ಕಣೆ ಇದು. ಇದ್ರ ಮೇಲೆ ನಿನಗೆಷ್ಟು ಹಕ್ಕಿದೆಯೋ ನನಗೂ ಅಷ್ಟೇ ಹಕ್ಕಿದೆ ಎಂದ ಅವಳ ಬಾಯಿಗೆ ಲಡ್ಡು ಇಟ್ಟು. ನಿಧಾನವಾಗಿ ತಿಂದ ಹುಡುಗಿ, ಆದರೆ ಭಾರ್ಗವ್, ಇದಕ್ಕೆಲ್ಲ ತುಂಬ ಖರ್ಚಾಗುತ್ತೆ, ಇನ್ನೊಂದೆರಡು ವರ್ಷ ಕಳೀಲಿ, ಆಗ ನಾನೇ ಇದ್ರ ಬಗ್ಗೆ ಯೋಚನೆ ಮಾಡ್ತೀನಿ ಎಂದಳು. ಸ್ವಾಭಿಮಾನಿ ಅಲ್ಲವೇ, ಅವನಿಂದ ಸಹಾಯ ಬೇಡ ಎಂದುಕೊಂಡಳು. ಏಯ್ ಶುಗರ್ಲೆಸ್, ನಿನ್ನ ಗಂಡ ಕಣೆ ನಾನು. ಆದರೆ ನಿನ್ನನ್ನು ಮದುವೆ ಆಗೋದಕ್ಕೂ ಮೊದಲೇ ನನಗೆ ನಿನ್ನ ಸ್ವಾಭಿಮಾನದ ಪರಿಚಯ ಇದೆ. ಅದಕ್ಕೆ ಎಲ್ಲನೂ ಯೋಚನೆ ಮಾಡಿದ್ದೀನಿ. ಈ ಅಂಗಡಿ ಕಟ್ಟೋದಕ್ಕೆ ಎಷ್ಟು ಹಣ ಬೇಕೋ ಅಷ್ಟನ್ನು ನಾನು ಕೊಡ್ತೀನಿ ಈಗ. ಯಾವಾಗ ಅಂಗಡಿ ಶುರುವಾಗುತ್ತೋ ಆಗ ನಿನ್ನ ಅಂಗಡಿಯಿಂದ ಪ್ರತಿ ತಿಂಗಳು ಇಂತಿಷ್ಟು ಹಣ ಅಂತ ನನಗೆ ಬರಬೇಕು. ಅದು ನಾನು ಕಟ್ಸೋದಕ್ಕೆ ಕೊಟ್ಟಿರೋ ಹಣ ಪೂರ್ತಿಯಾಗಿ ಮುಟ್ಟೋವರೆಗೂ. ಇನ್ನು ಈ ಅಂಗಡಿ ಕಟ್ಟಿ ಓಪ್ನಿಂಗ್ ಆಗೋವರೆಗೂ ನಿನ್ನ ಈ ಲಡ್ಡು ಅಂಗಡಿ ಇದೇ ರಸ್ತೆ ಕೊನೆಯಲ್ಲಿ ಖಾಲಿ ಇರೋ ಅಂಗಡಿಗೆ ಶಿಫ್ಟ್ ಆಗುತ್ತೆ. ಎಲ್ಲವನ್ನೂ ಬಿಡಿಸಿ ಹೇಳಿದ ಅವಳಿಗೆ ಅರ್ಥವಾಗುವಂತೆ. ಈಗ ಖುಷಿಯಿಂದ ಅವನನ್ನೇ ನೋಡಿದಳು ಪೂರ್ಣ.
ಇನ್ನು ಲಡ್ಡು ಕಟ್ಟೋದಕ್ಕೆ ನೀನು ಪ್ರತಿದಿನ ಬರೋ ಹಾಗಿಲ್ಲ. ಇನ್ನೊಂದು ವಾರದಲ್ಲಿ ಅದಕ್ಕೆ ಅಂತ ಇಬ್ಬರು ಕೆಲಸದವರನ್ನ ಹುಡುಕಿ ನೀನೇ ಅಪಾಯಿಂಟ್ ಮಾಡಿಕೊಂಡು ಅವರಿಗೆ ಲಡ್ಡು ಕಟ್ಟೋ ರೀತಿನ ನೀನೇ ಹೇಳ್ಕೊಡ್ತೀಯ. ಸೊ ನಿನ್ನ ಅಂಗಡಿ ನೀನು ಅಂದ್ಕೊಂಡ ಹಾಗೇನೆ ನಡೆಯುತ್ತೆ. ನೀನು ಎರಡು ದಿನಕ್ಕೊಮ್ಮೆ ಬಂದು ನೋಡ್ಕೊಂಡು ಹೋದರೆ ಸಾಕು. ಅವಳಿಗೂ ತೊಂದರೆ ಆಗದಂತೆ ಎಲ್ಲವನ್ನೂ ನಿರ್ಧರಿಸಿದ್ದ ಅವ. ಇದೆಲ್ಲವನ್ನೇ ಆಯುಷ್ ಮತ್ತು ಶರಾವತಿಯವರ ಜೊತೆ ಮಾತನಾಡಿದ್ದ ಬೆಳಗ್ಗೆ ಪೂರ್ಣಳಿಗೆ ಗೊತ್ತಾಗದಂತೆ. ಶರಾವತಿ ಖುಷಿಯಿಂದ ಒಪ್ಪಿದರು ಅವನ ನಿರ್ಧಾರಕ್ಕೆ. ಅವನನ್ನಪ್ಪಿದ ಪೂರ್ಣ thank you Bhargav ಎಂದಳು ಖುಷಿಯಿಂದ. ಈಗವಳ ಕಂಗಳು ಖುಷಿಯಿಂದ ತುಂಬಿದವು. ಇದು ನಿನ್ನ ಅಂಗಡಿ ಕಣೆ, ನಮ್ಮ ಬೆಡ್ರೂಮ್ ಅಲ್ಲ ಎಂದನವ ಮೆತ್ತಗೆ. ಅವನಿಂದ ಸರಿದ ಪೂರ್ಣ ಕಣ್ಣೊರೆಸಿಕೊಂಡಳು ಅವನನ್ನೇ ನೋಡುತ್ತಾ. ನಿನಗೋಸ್ಕರ ಈ ಭಾರ್ಗವ್ ಏನು ಬೇಕಾದರೂ ಮಾಡ್ತಾನೆ ಕಣೆ ಶುಗರ್ಲೆಸ್. ಇಷ್ಟು ದಿನ ನೀನು ಈ ಅಂಗಡಿಗೋಸ್ಕರ ಕಷ್ಟಪಟ್ಟಿದ್ದು ಸಾಕು. ಇನ್ಮುಂದೆ ನೀನು ಹಾಯಾಗಿರು. ಅಂಗಡಿ ತಾನಾಗಿಯೇ ಮೇಲೇಳುತ್ತೆ. ಯಾಕಂದರೆ ಈಗ ಇದು ಭಾರ್ಗವ್ ಶರ್ಮನ ಮಾವನ ಅಂಗಡಿ ಎಂದ ಹೆಮ್ಮೆಯಿಂದ. ನಿಮಗೆ ಹೇಗೆ thanks ಹೇಳಬೇಕೋ ಗೊತ್ತಾಗ್ತಿಲ್ಲ ನನಗೆ ಎಂದಳು. ಈ ಅಳೋದನ್ನ ನಿಲ್ಲಿಸಿದ್ರೆ ಸಾಕು ನೋಡು ಎಂದ ಲಡ್ಡು ತಿಂದು ಮುಗಿಸಿ. ಅವನ ಮಾತಿಗೆ ನಕ್ಕು ಕಣ್ಣೊರೆಸಿದವಳು ತಗೊಳ್ಳಿ ಮತ್ತೊಂದು ಲಡ್ಡು ಎಂದು ತಟ್ಟೆಯಿಂದ ತೆಗೆದು ಚಾಚಿದಳು ಅವನತ್ತ. ಸಾಕು ನೋಡು ಈ ಲಡ್ಡು ಜೊತೆಗೆ ನೀನಿದ್ದುಬಿಟ್ರೆ ಎಂದ ಮತ್ತೊಂದು ಲಡ್ಡು ತಿನ್ನುತ್ತಾ. ಅದಕ್ಕೆ ಲಡ್ಡು ಭಾರ್ಗವ್ ನೀನು ಎಂದಳು ಛೇಡಿಸಿ. ಅವನು ಜೊತೆಯಾದ ಅವಳ ನಗುವಿಗೆ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.